ಮತಗಳ್ಳತನವು ಬಿಜೆಪಿಯ ವೆರಿ ಓಲ್ಡ್ ಸ್ಟ್ರಾಟಜಿ ಅನ್ನೋದಕ್ಕೆ ಇಲ್ಲಿ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಆಳಂದ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ನ ಬಿ ಆರ್ ಪಾಟೀಲ್ ರನ್ನ ಸೋಲಿಸಲು ಈ ವೋಟ್ ಚೋರಿ ಸಂಚು ರೂಪಿಸಲಾಗಿತ್ತು. ಶಾಶ್ವತವಾಗಿ ವಲಸೆ ಹೋಗಿರುವ ಕೆಲವರನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕುವಂತೆ ಬೂತ್ ಲೆವೆಲ್ ಆಫೀಸರ್ ಒಬ್ಬರಿಗೆ ಫಾರ್ಮ್ ಏಳರಲ್ಲಿ ಒಂದಷ್ಟು ಅರ್ಜಿಗಳು ಬರ್ತವೆ. ನೋಡಿ ಆಕೆಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಅದೇ ಊರಿನಲ್ಲಿ ವಾಸವಿದ್ದ ಆಕೆಯ ಕುಟುಂಬದ ಹಲವರ ಹೆಸರುಗಳು ಅರ್ಜಿಯಲ್ಲಿದ್ದವು. ಕೂಡಲೇ ಆಕೆ ಅದನ್ನ ಕಾಂಗ್ರೆಸ್ ಕಾರ್ಯಕರ್ತನಾದ ತನ್ನ ಸೋದರನಿಗೆ ತಿಳಿಸ್ತಾಳೆ. ಫಾರ್ಮ್ ಏಳರ ಪ್ರಕಾರ ಸತ್ತು ಹೋದ ಅಥವಾ ಶಾಶ್ವತ ವಲಸೆ ಹೋದಂತವರ ಹೆಸರನ್ನ ತೆಗೆದುಹಾಕುವಂತೆ ಅದೇ ಬೂತಿನ ಯಾವುದೇ ಮತದಾರ ಅರ್ಜಿ ಹಾಕಬಹುದು. ಆ ಊರಿನ ಒಬ್ಬ ಹೆಂಗಸಿನ ಹೆಸರಿನಿಂದ ಹೀಗೆ ನಲವತ್ತೇಳು ಜನರ ಹೆಸರನ್ನ ತೆಗೆದುಹಾಕಲು ಅರ್ಜಿ ಬಂದಿರುತ್ತೆ. ಅವರೆಲ್ಲರೂ ಕಾಂಗ್ರೆಸ್ಗೆ ಮತ ಹಾಕಬಹುದಾದವರು. ವಿಚಾರಿಸಿದಾಗ ಆಕೆ ತಾನು ಯಾವುದೇ ಅರ್ಜಿ ಹಾಕಿಲ್ಲ ಎಂದು ನಿರಾಕರಿಸ್ತಾಳೆ. ಅಂದ್ರೆ ಆಕೆಯ ವೋಟರ್ ಐಡಿ ಬಳಸಿಕೊಂಡು ಬೇರೆ ಯಾರು ಅರ್ಜಿ ಹಾಕಿದ್ರು. ಕೂಡಲೇ ಇದನ್ನ ಕಾಂಗ್ರೆಸ್ ಅಭ್ಯರ್ಥಿ ಬಿ ಆರ್ ಪಾಟೀಲ್ರಿಗೆ ತಿಳಿಸಲಾಗುತ್ತೆ. ಎಲ್ಲ ಬೂತ್ಗಳಲ್ಲಿ ಪರಿಶೀಲಿಸಿದಾಗ ಇಂತಹ ಆರು ಸಾವಿರದ ಹದಿನೆಂಟು ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಅವುಗಳಲ್ಲಿ ಇಪ್ಪತ್ನಾಲ್ಕು ಮಾತ್ರ ಅಸಲಿ, ಉಳಿದ ಐದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು ಫೋರ್ಜರಿ ಅರ್ಜಿಗಳು. ಅವೆಲ್ಲವೂ ಹೊರ ರಾಜ್ಯದ ಸ್ಥಳಗಳಿಂದ ಸಲ್ಲಿಕೆಯಾಗಿದ್ದವು. ಕೂಡಲೇ ಅವರು ಚುನಾವಣಾ ಆಯೋಗಕ್ಕೆ ದೂರು ನೀಡ್ತಾರೆ. ಆ ಅರ್ಜಿಗಳನ್ನ ಅಮಾನ್ಯ ಮಾಡಲಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಪ್ರಕರಣವನ್ನ ಸಿಐಡಿಗೆ ವಹಿಸಲಾಗುತ್ತೆ. ತನಿಖೆಯ ಆರಂಭದಲ್ಲಿ ಚುನಾವಣಾ ಆಯೋಗ ಒಂದಷ್ಟು ಮಾಹಿತಿಗಳನ್ನ ಸಿಐಡಿ ಪೊಲೀಸರೊಂದಿಗೆ ಹಂಚಿಕೊಳ್ತಾದ್ರೂ ಈ ನಕಲಿ ಅರ್ಜಿಗಳು ಸಲ್ಲಿಕೆಯಾದ ಐಪಿ ಅಡ್ರೆಸ್ಗಳ ಕ್ರೂಷಿಯಲ್ ಮಾಹಿತಿ ಕೇಳಿದಾಗ ನೀಡಲು ಆಯೋಗ ನಿರಾಕರಿಸುತ್ತೆ. ಆಯೋಗದ ಈ ಅಸಹಕಾರದಿಂದ ಎರಡು ವರ್ಷವಾದರೂ ತನಿಖೆ ಮುಂದೆ ಸಾಗಿಲ್ಲ. ಯಾರನ್ನು ರಕ್ಷಿಸಲು ಚುನಾವಣಾ ಆಯೋಗ ಪ್ರಯತ್ನ ಮಾಡ್ತಿದೆ? ಬಿಜೆಪಿಯ ವೋಟ್ ಚೋರಿಯನ್ನ ಮುಚ್ಚಿ ಹಾಕಲು ಆಯೋಗ ಹೆಣಗಾಡುತ್ತಿದೆಯಾ?